ಸರ್, ಒಂದು auto ಕಳಿಸಿದ್ರಿ ವಾಟ್ಸಪ್ಪಲ್ಲಿ.
ಹಾಂ.
ಸೇಲ್ಗಿದೆಯಾ ಅದು?
ಹೌದು.
ಯಾವ್ದು ಸರ್ ಕಂಪ್ನಿದು ಅದು?
ಆಪೆ, ಆಪೆ ಕಂಪನಿದಾ ಆಪೆ.
PAG ಏನೋ?
ಹಾಂ.
PAG ಆಪೇನಾ?
ಹೌದು.
ಓಕೆ, ಮಾಡಲ್ ಎಷ್ಟು ಸರ್ ಅದು?
2016.
16 ಮಾಡಲು. ಓನರ್ ಎಷ್ಟಾಗಿದ್ದಾರೆ?
ಓನರು ಸಿಂಗಲ್ ಓನರು ನಾವೇ.
ನೀವೇ ಸಿಂಗಲ್ ಓನರಾ?
ಹಾಂ.
ಎಷ್ಟು ಓಡಿಸಿರ ಗಾಡಿ?
ಗಾಡಿ ಒಂದು 80,000 ಓಡಿದೆ.
80,000. Okay, FC insurance running ಇದೆಯಾ ಸರ್?
ಹ್ಞೂ. ರನ್ನಿಂಗ್ ಉಂಟು.
ಏನು ಪ್ರಾಬ್ಲಮ್ ಇಲ್ಲ ಗಾಡಿ?
ಇಲ್ಲ ಇಲ್ಲ, ಮಾಡಿಫೈ ಎಲ್ಲ ಮೊನ್ನೆ ಮಾಡಿಸಿದಷ್ಟೇ.
ರನ್ ಹಾಂ ಹಾಂ.
ಹೊಸದಾಗಿ. ಹಾಂ.
ಎಲ್ಲ ಮೊನ್ನೆ ರೀಸೆಂಟಾಗಿ ಮಾಡಿಸಿರೋದು ಅದು?
ಹಾಂ, ಸೀಟ್ ಕವರೆಲ್ಲ ಹೊಸದಾಗಿ ಮಾಡಿಸಿದ್ದು.
ಹ್ಞೂ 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 ಟೈಯರೆಲ್ಲ ಕಂಡೀಷನ್ ಹೆಂಗಿದೆ ಸರ್?
ಹಾಂ, ಟಯರೆಲ್ಲ 90% ಉಂಟು.
ಹಾಂ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಹೊಸದೇ.
ಓಕೆ, MP3 set ಏನಾದರೂ ಹಾಕ್ಸಿರಾ?
ಅದು ಬೇಕಾದ್ರೆ ಹಾಕ್ಸ್ಕೊಡ್ತೀವಿ.
ಇವಾಗೇನಿಲ್ವಾ?
ಇಲ್ಲ, ಇತ್ತು, ತೆಗೆದಿಟ್ಟಿದ್ದೀವಿ ನಾವು.
ಓಕೆ, ರೂಫಿಂಗ್ ಮಾತ್ರ, ಬರೀ ರೂಫಿಂಗ್ ಮಾತ್ರ ಮಾಡಿಸಿರಾ ಹೊಸದಾಗಿ?
ಅಂದರೆ?
ಅಂದರೆ ಕುಷನ್ ವರ್ಕ್ಸ್ ಎಲ್ಲ ಮಾಡಿಸಿರ ಅಂತಂದು.
ಹಾಂ, ನೀವು ಹೇಳಿದ್ದು ಯಾವ್ದು ಹೇಳಿ, ಸ್ಪೀಕರಲ್ಲ?
ಹೌದೌದು.
ಸ್ಪೀಕರ್ ಅದೇ ಉಂಟು, ಬೇಕಾದ್ರೆ ಹಾಕ್ಸ್ಕೊಡ್ತೀವಿ. ಕುಷನ್ ಎಲ್ಲ ಮಾಡಿಸಿದ್ದೀವಿ.
ಓಕೆ ಓಕೆ, ಏನು ಪ್ಲಾಟ್ಫಾರಮ್ ಎಲ್ಲ ನೀಟಾಗಿದೆಯಾ?
ಹಾಂ.
ರೆಸ್ಟ್ ಬಂದಿರೋದು ಏನಾದರೂ ಎಂತಾದ್ರು ಏನಾದ್ರು ಇದೆಯಾ?
ಇಲ್ಲ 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 ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ?
ಫುಲ್ಲು ಕ್ಲಿಯರ್ ಉಂಟು.
ಹ್ಞೂ ಹ್ಞೂ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ. ಹಾಂ.
ಓಕೆ ಓಕೆ, ಇದು ಇನ್ಸೂರೆನ್ಸ್ ಇನ್ನು ಎಷ್ಟು ದಿನ ಇದೆ ಸರ್ ಅದು?
ಇನ್ಸೂರೆನ್ಸು ನಾಡ್ದು ಆಗಸ್ಟ್ ತನಕ ಉಂಟು, ಆಗಸ್ಟ್ ಎಂಡ್ ತನಕ.
Okay, FC?
FCಯು ಇನ್ನೊಂದು ವರ್ಷ ಇರ್ಬೋದು.
ಹಾಂ ಹಾಂ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆ ಸರ್ ಅದು?
ಇಲ್ಲ ಇಲ್ಲ.
ಓಕೆ, ಗಾಡಿ ಎಲ್ಲಿ ಸರ್ ಅದು?
ಇದು ಕಳಸ, ಹೊರ್ನಾಡು ಕಳಸ.
ಕಳಸ?
ಹಾಂ.
ಓಕೆ, ಏನು ಹೇಳ್ತೀರಿ ರೇಟು?
1.80 ಹೇಳ್ತಿದ್ದೀವಿ.
1.80?
ಹಾಂ, ಲಾಸ್ಟ್ ಬೇಕಾದ್ರೆ ಒಂದು 70ಕ್ಕೆ ಬಿಡ್ತೀವಿ.
1.70ಕ್ಕೆ ಬಂದರೆ ಬಿಡ್ತೀರಾ?
ಹಾಂ, ನೋಡೋಣ, ನೆಗೋಷಿಯೇಬಲ್ ಮಾಡ್ತೀವಿ ಆಮೇಲೆ.
ಹಾಂ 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 ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹ್ಞೂ. ಹೌದು.
ಓಕೆ ಸರ್, ಆಯಿತು.